ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you, thank you Nitish.
Sir, ಕಳೆದ ಸಂಚಿಕೆಯಲ್ಲಿ ರಂಗನಾಯಕಿ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ವಿ.
Yes yes yes
ಈ ಒಂದು ಸಂಚಿಕೆಯಲ್ಲಿ ಅದನ್ನೇ ಮುಂದುವರ್ಸೋಣ. ಅದರಲ್ಲೂ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಪಾತ್ರದ ಬಗ್ಗೆ, ಅದು ರಂಗನಾಯಕಿ ಅಂದರೆ ಆರತಿಯವರ ಬಗ್ಗೆ.
ಹ್ಞೂ ಹ್ಞೂ ಎಸ್, ಆರತಿ ಅವರು.
ಅವರ ಜೀವನದಲ್ಲಿ ಸುಮಾರು ಒಂದು ಸಿನಿಮಾಗಳು, ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಪಾತ್ರ ಕೂಡ ಇದೆ ನಿರ್ದೇಶಕರಾಗಿ. ಅದ್ರ ಜೊತೆ ಅಶೋಕ್ ಅವ್ರ ಜೊತೆ ಕೂಡ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಆದರೆ ಅವರ ರಿಯಲ್ ಲೈಫಲ್ಲಿ ಈ ಇಬ್ಬರು ವ್ಯಕ್ತಿಗಳು, ಅವರ ಹೆಸರು ಏನೇನ ಪ್ರಾಬ್ಲಮ್ ತಂದ್ಕೊಡ್ತು, ಪ್ರಾಬ್ಲಮ್ ತಂದ್ಕೊಡ್ತಾ ಅಥವಾ ನಿಜವಾಗ್ಲೂ ಅದು ತುಂಬ ಚೆನ್ನಾಗಿದ್ರ, ಫ್ರೆಂಡ್ಸ್ ಆಗಿದ್ರ, ಏನಾಯ್ತು ಸರ್?
ಈ ಈ ರಂಗನಾಯಕಿ ಸಿನಿಮಾನ title women oriented, lady oriented title.
ಹೌದು
But ನಿಜವಾಗ್ಲೂ ಅದರಲ್ಲಿ ಆರತಿನೇ ನಾಯಕನ ನಾಯಕಿಯ ಅಂತ ಯೋಚನೆ ಮಾಡಿದರೆ ಎಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಅಲ್ಲಿ ಇಂಪಾರ್ಟೆಂಟೇ ಆಗಿರ್ತದೆ.
ಹೌದು
ಎಲ್ಲರೂ ಹೀರೋಗಳೇ. ಆರತಿ, ರಂಗನಾಯಕಿ ಆರತಿ ನಿಜ. ಆರತಿಯ ಲೈಫ್ ಇದೆಯಲ್ಲ, ಅದು ಯಾವ ಸಿನಿಮಾಕ್ಕೂ ಸಿನಿಮಾದ ಚಿತ್ರಕಥೆಗೂ ಕಮ್ಮಿಲ್ಲದಂಥ ಲೈಫ್ ಅವರು. ತಮಿಳಿನಲ್ಲಿ ಮಾಡಿದ್ದಾರೆ, ಮಲಯಾಳಂದಲ್ಲಿ ಮಾಡಿದ್ದಾರೆ. ಒಬ್ಬ ನಾಯಕಿಯ ಲೈಫನ್ನು ಸಿನಿಮಾಗೆ ತರುವಂಥದ್ದು ಚಿತ್ರಕಥೆ ಬರೆದುಬಿಟ್ಟು.
ಹೌದು ಹೌದು
ಆರತಿಯ ಲೈಫನ್ನು ಕೂಡ ಸಿನಿಮಾ ಮಾಡ್ಬೋದಾದಂಥ ಸಬ್ಜೆಕ್ಟು. ಕಲ್ಪನಾ ಲೈಫ್ ಕೂಡ ಹಾಗೇನೆ. ಯಾವಾಗ ಬಿ ಆರ್ ಪಂತಲು ಕಾಲದಲ್ಲಿ ಕಲ್ಪನೆಗೆ ವಾಯ್ಸ್, ನಿನ್ನ ವಾಯ್ಸ್ ಸರಿ ಇಲ್ಲ, ನಾವು ಡಬ್ಬಿಂಗ್ ಮಾಡ್ತೀವಿ ಅಂತೇಳಿ ಹೇಳಿ ಅವಮಾನ ಮಾಡಿದ್ದಿದೆಯಲ್ಲ, ಅದನ್ನು ಪುಟ್ ಪುಟ್ಟಣ್ಣ ನೋಡ್ತಾಯಿದ್ರು, ಕೇಳ್ತಾಯಿದ್ರು, ಅವಮಾನ ಆಗ್ತಾಯಿರೋದು. ಈಚೆ ಕರೆದು ಹೇಳಿದರು, ನಿನ್ನನ್ನು ದೊಡ್ಡ ಸೂಪರ್ ಸ್ಟಾರ್ ಮಾಡ್ತೀನಿ ಅಂತ ಮಾಡ್ತೀನಿ ಬಾ ನನ್ನ ಜೊತೆ ಅಂತೇಳಿ. ಸೊ ಹಾಗೆ ಕಲ್ಪನನ್ನು ಕರ್ಕೊಂಡು ಬಂದು ಸೂಪರ್ ಸ್ಟಾರ್ನೇ ಮಾಡಿದ್ದಾರೆ. ಬರೀ ನಾಯಕಿ ಪ್ರಧಾನ ಸಿನಿಮಾಗಳು ಎಲ್ಲಿ ನೋಡಿದರೂ ಕಲ್ಪನಾ ಕಲ್ಪನಾ ಕಲ್ಪನಾ.
ನಿಜ ಹೌದು.
ಅದ್ರ ನಂತರ ಬಂದಿರೋದೇ ಆರತಿ.
ಅಂದರೆ ಅವರು ಇಂಡಸ್ಟ್ರಿಗೆ ಪರಿಚಯ ಆಗಿದ್ದು ಹೇಗೆ ಸರ್?
ಯಾರು?
ಆರತಿ ಅವರು ಆರತಿ ಅವರು
ಆರತಿ ಅವರು. ಆರತಿ ಅವರು ಹೀಗೆ ಹೀಗೆ ಅಂದರೆ ರಂಗಭೂಮಿ ಇಲ್ಲ, ರಂಗಭೂಮಿ ಟಚ್ ಆರತಿಗಿಲ್ಲ.
ರಂಗಭೂಮಿಯಿಂದ ಬಂದವರ?
ಅವರ ತಮ್ಮ ತಮ್ಮ ಸೋದರ ಸೋದರ ಅಂತ ಹೇಳ್ಬೋದು, ಅಂದರೆ ಅಣ್ಣನ ತಮ್ಮನಂತ ಗೊತ್ತಿಲ್ಲ, ಅವರು ಒಂದು ಕನೆಕ್ಷನ್ ಇತ್ತು ಇಂಡಸ್ಟ್ರಿಗೆ. ಸೊ ಇವರು ಆಯ್ಕೆ ಮಾಡಿಕೊಂಡ್ರು. ಸಣ್ಣ ಪುಟ್ಟ ಪಾತ್ರದಲ್ಲೇ ಬಂದಿರೋದು ಅವರು, ಅದನ್ನು ನಾಯಕಿಯಾಗಿ ಬಂದದಲ್ಲ, ಬಂದಿದ್ದು ಬಂದಿರೋದಲ್ಲ. ಆರತಿ ಬಂದಿದ್ದು ಸಣ್ಣ ಪುಟ್ಟ ಕ್ಯಾರೆಕ್ಟ್ರಾಗಿ, ಯಾವುದು ಯಾವುದರಲ್ಲಿ ಬೆಳ್ಳಿ ಮೋಡನ ಅಥವಾ ಗೆಜ್ಜೆ ಪೂಜೆ ಗೆಜ್ಜೆ ಪೂಜೆನ ಯಾವುದೋ ಒಂದು ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಆರತಿ, ಅಲ್ಲಿಂದ ಶುರುವಾದ್ದು ಕನೆಕ್ಷನ್ ಪುಟ್ಟಣ್ಣನವರಿಗೆ.
ಬೆಳ್ಳಿ ಮೋಡದಲ್ಲಿ ಒಂದು ಹಾಡಲ್ಲಿ ಬರುತ್ತೆ. ಹಾ,
ಇಲ್ಲಿ ಇಲ್ಲಿಗೆ ಮುಟ್ಟುವಷ್ಟರಲ್ಲಿ ಅವ್ರಿಗೆ ಬೇರೆ ರೀತಿಯಲ್ಲಿ ಬೆಳೆಸಬೇಕು ಅಂತ ಯೋಚನೆ ಮಾಡಿ ಮಾಡಿರುವ ಸಬ್ಜೆಕ್ಟ್ ಇದು ಆರತಿಯನ್ನು. ಅದು ಅದರ ಹಿನ್ನೆಲೆಯಲ್ಲಿ ಅವರ ಹೃದಯದಲ್ಲಿ ಏನಿತ್ತೋ ಅದು ಸ್ಪಷ್ಟ. ಅಂದರೆ ಆರತಿನ ಇಷ್ಟಪಟ್ಟಿದ್ದಾಗಿರಲಿ, ಆ ಆ ರಂಗನಾಯಕ ಸಿನಿಮಾದ ಶೂಟಿಂಗ್ ಸಂದರ್ಭದಲ್ಲಿ ಅಶೋಕ ಆರತಿ, ಆರತಿ ಪುಟ್ಟಣ್ಣ ಇವರ ಈ ಸುತ್ತ ಒಂದು ಗಾಸಿಪ್ ಹರಡಿದ್ದು ನಿಜ. ಅದು ಗಾಸಿಪ್ಗಿಂತ ಹೆಚ್ಚಾಗಿ ಹರಡಿದ್ದು ಗಾಸಿಪ್ ಆಗಿದ್ದರೂ ಕೂಡ ಅದಲ್ಲಿ ನಡಿ ನಡೆದ ನಡೆದ ವಿಚಾರ. ಒಂದು ಹಂತದಲ್ಲಿ ನಾನು ನಾವೇ ಬರೆದಿದ್ವಿ ಸಾಕಷ್ಟು, ಆರತಿ ಮತ್ತು ಅಶೋಕ ಸಂಬಂಧ ಏನೋ ಇದೆ, ಮದುವೆ ಆಗಬೇಕಿತ್ತು ಇತ್ಯಾದಿ ಇತ್ಯಾದಿ ಎಲ್ಲ ಬರೆದಿದ್ದು ಮತ್ತು ಗಾಸಿಪ್ಪಾಗಿ ಉಳಿದಿರೋದು. ಒಂದು ಹಂತದಲ್ಲಿ ಅಂದರೆ ಒಂದು ಇಪ್ಪತ್ತು ವರ್ಷನೋ ಆಗಿರಬೇಕೀಗ, ಅಶೋಕ್ ಸಿಕ್ಕಿದಾಗ ನಾನು ಅಶೋಕ್ ಹತ್ರ ಕೇಳಿದೆ, ಇದು ಏನದು ರಂಗನಾಯಕ ಟೈಮ್ನಲ್ಲಿ ಇಂಥದ್ದೊಂದು ನಡೀತಲ್ಲ, ಏನದು ಅಂತ. ಏ ಬಿಡಿ ಸರ್, ಅದು ಯಾಕೆ ಈಗ ಅದ್ರ ಬಗ್ಗೆ ಅವರು ಅವರು ಚೆನ್ನಾಗಿದ್ದಾರೆ, ನಾನು ನನ್ನ ಫ್ಯಾಮಿಲಿಯಲ್ಲಿ ಚೆನ್ನಾಗಿದ್ದೇನೆ, ಅವರು ಅವ್ರ ಫ್ಯಾಮಿಲಿ ಚೆನ್ನಾಗಿದ್ದಾರೆ, ಅದರ ಬಗ್ಗೆ ಈಗ ಕೆದಕುವಂಥದ್ದು ನನಗೆ ಅದೇನು ಬೇಕಾಗಿಲ್ಲ. ನಿಮ್ಮಲ್ಲಿ ಅದರ ಒಳಗೆ ನಿಮ್ಮ ಹೃದಯದೊಳಗೆ ಏನಿತ್ತು ಅದನ್ನೇ ಹೇಳಿ ಅಷ್ಟೇ, ನಾನು ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗೋದಲ್ಲ ಅಂತ. ಇಲ್ಲದಿರುತ್ತೆ ಸರ್ ಅಷ್ಟೇ, ಅದು ಉತ್ತರ ಸಾಕಾಯಿತು ನನಗೆ. ಸೊ ಅಶೋಕ್ ಮತ್ತು ಆರತಿಯ ನಡುವಿನ ಸಂಬಂಧ ಅದು. ಆಮೇಲೆ ನೋಡಿದರೆ ಅದು ಬದಲಾಗಿ ಹೋಯಿತು. ಪುಟ್ಟಣ್ಣನ ಇಷ್ಟಪಟ್ಟರು ಆರತಿಯವರು, ಅಲ್ಲಿ ಒಂದು ಮಗು ಆಯಿತು, ಅದು ತೇಜಸ್ವಿನಿ ಅಂತೇಳಿ. ಆಮೇಲೆ ಸಿನಿಮಾ ಮಾಡಿದ್ದು ಮಿಠಾಯಿ ಮನೆ ಇತ್ಯಾದಿ. ಪುಟ್ಟಣ್ಣನ ಬಿಟ್ಬಿಟ್ಟು ಇನ್ನೊಬ್ಬರು ದೇಸಾಯಿ ಗೌಡ್ರು ಅಂತೇಳಿ ಅವರನ್ನು ಮದುವೆಯಾಗಿ ಅಮೆರಿಕಕ್ಕೆ ಹೋಗಿ ಅಲ್ಲಿ ಸೆಟ್ಲಾಗಿ, ಅದೆಲ್ಲಕ್ಕಿಂತ ಹೆಚ್ಚಾಗಿ ಆಕೆ ಸಾಮಾಜಿಕವಾದ ಕೆಲಸ ಕಾರ್ಯಗಳನ್ನು ಮಾಡಿದ ಬಗ್ಗೆ ನಾನು ನನಗೆ ಗೊತ್ತಿರುವ ವಿಷಯದಲ್ಲಿ ತುಂಬ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಒಂದು ಹಳ್ಳಿಗೆ ಹಳ್ಳಿ ದತ್ತು ತಗೊಂಡಿದ್ದಾರೆ, ಸ್ಕೂಲನ್ನು ಒಂದು ಹತ್ತು ಹದಿನೈದು ಸ್ಕೂಲನ್ನು ದತ್ತು ತಗೊಂಡಿದ್ದಾರೆ, ಮಕ್ಕಳಿಗೆ ಯೂನಿಫಾರ್ಮ್ನಿಂದ ಹಿಡಿದು ಪುಸ್ತಕ ಕೊಡೋದು ಇತ್ಯಾದಿ ಇತ್ಯಾದಿ ಇದೆಲ್ಲ ಸೇವೆ ಮಾಡ್ತಾ ಬಂದಿದ್ದಾರೆ.
ಓ
ಬಟ್ ಎಲ್ಲೂ ಎಲ್ಲೂ ಹೇಳಲಿಕ್ಕೆ ಹೋಗಿಲ್ಲ, ಪ್ರಚಾರಕ್ಕೆ ಬರಲಿಲ್ಲ, ಇಲ್ಲ. ಇಲ್ಲಿ ಇಂಡಿಯಾಕ್ಕೆ ಬಂದಾಗೆಲ್ಲ ಅದು ಅದನ್ನು ಅವರ ಆರತಿಯವರ ಗಂಡ ಅವರೇ ಹೇಳ್ತಾಯಿದ್ರು, ನೀನು ಹೋಗಿ ಅಲ್ಲಿ ಇದು ಮಾಡು, ಯಾಕಂದರೆ ನಿನಗೆ ಹೆಸರಿದೆ, ಸೊ ನೀನು ಮಾಡೋ ಕೆಲಸಕ್ಕೆ ಒಂದು ಬೆಲೆ ಬರುತ್ತೆ ಮತ್ತು ಗೌರವ ಕೊಡ್ತಾರೆ, ನಾನು ಯಾರು ಅಂತೇಳಿ ಹೋಗ್ಲಿಕ್ಕೆ ಇಲ್ಲ, ನಾನು ಹಾಗೆ ಹೋಗಲ್ಲ, ನಾನು ಇಂಡಿಯಾಕ್ಕೆ ಹಾಗೆ ಹೋಗಲ್ಲ, ನೀವು ಬನ್ನಿ, ನಾವಿಬ್ಬರು ಜೊತೆಯಲ್ಲಿ ಕೆಲಸ ಮಾಡುವ ಅಂತೇಳಿ ಆರತಿಯವರು ಅವರನ್ನು ಕರ್ಕೊಂಡು ಬಂದು ಇಲ್ಲಿ ಆ ಕೆಲಸ ಮಾಡಿಸಿರೋದು.
ನಿಜ
ಸಾಮಾಜಿಕವಾದಂಥ ದೊಡ್ಡ ಕೆಲಸ ಮಾಡಿಸಿರೋದು, ಯಾರಿಗೂ ಗೊತ್ತಿಲ್ಲದೆ, ಯಾರಿಗೂ ಹೇಳದೆ, ಯಾವ ಪ್ರಚಾರಕ್ಕೂ ಬಾರದೆ ಆರತಿಯವರು ಮಾಡಿದ ಕೆಲಸ ಇದೆಯಲ್ಲ, ಆ ವಿಚಾರದಲ್ಲಿ ಆರತಿಯವರಿಗೆ ದೊಡ್ಡ ಸಲಾಮ್ ಹೊಡೆಯಲೇಬೇಕು.
ಸರ್, ನೀವೊಂದು ಹೆಸರು ಹೇಳಿದ್ರಿ ತೇಜಸ್ವಿನಿ ಅಂತ.
ಹ್ಞೂ
ಸೊ ಅವ್ರೀಗ ಏನು ಮಾಡ್ಕೊಂಡಿದ್ದಾರೆ ಸರ್ ಕೇಳಿ?
ಅಮೇರಿಕದಲ್ಲ ಒಟ್ಟಿಗೆ ಇದ್ದಾರೆ, ಮದುವೆ ಆಗಿದ್ದೇ ಇಲ್ವೋ ಅಂತ ಗೊತ್ತಿಲ್ಲ. ಅಂದರೆ ಆರತಿ ಬಗ್ಗೆನೇ ಸುದ್ದಿ ಇಲ್ಲ.
ಹೌದು,
ಮಿಠಾಯಿ ಮನೆ ಕತೆ ತೇಜಸ್ವಿನಿದು, ಹೌದು, ಮಗಳದ್ದು.
ತೇಜಸ್ವಿನಿ
ಡೈರೆಕ್ಟ್ ಮಾಡಿರೋದು ತೇಜಸ್ವಿನಿ ಹೆಸರಲ್ಲಿ ಆರತಿಯವರು. ಅದಕ್ಕೆ ಅದು ದೊಡ್ಡ ರೀತಿಯಲ್ಲಿ ಏನಾದರೂ ಸಕ್ಸಸ್ ಆಗಿರ್ತಿದ್ರೆ ಬಹುಶಃ ಆರತಿ ಇಲ್ಲೇ ಸೆಟ್ಲ್ ಆಗ್ತಿದ್ರು. ಸೆಟ್ಲ್ ಆಗಲಿಕ್ಕೆ ಬಂದವರು ಅವರು. ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿ ಮತ್ತೆ ಪ್ರೊಡಕ್ಷನ್ನಲ್ಲೇ ನಾನು ಮುಂದುವರಿತೇನೆ ಅಂತೇಳಿ
ಇಲ್ಲೇ ಅವ್ರು ಬೆಂಗಳೂರಲ್ಲೇ ಇರ್ತಾ ಇದ್ರು ಅವರು.
ಇರ್ತ ಖಂಡಿತ ಇರ್ತಾಯಿದ್ರು. ಅಷ್ಟು ಇಷ್ಟ ಬೆಂಗಳೂರು ಅಂದರೆ ಅವ್ರಿಗೆ. ಬೆಳ್ಳಿ ಆಮೇಲೆಲ್ಲ ಬೆಳ್ಳಿತಾರೆ ಮನೆ ಜೆ ಪಿ ನಗರದಲ್ಲಿ, ಅದನ್ನೆಲ್ಲ ಮಾರಾಟ ಮಾಡಿ ಹೋಗ್ಬಿಟ್ರು. ಅಂದರೆ ಎಷ್ಟು ಇಷ್ಟ ಅಂದರೆ ಬೆಳಗಿನ ತರಕಾರಿ ತರಲಿಕ್ಕೆ ತಾವೇ ಹೋಗ್ತಾಯಿದ್ರು. ಹೋಗಿ ಅದು ಇದೆಲ್ಲ ಹಾಕ್ಕೊಂಡು ಕವರ್ ಮಾಡ್ಕೊಂಡು ಸೀರೆಯನ್ನು, ಅವ್ರು ನನ್ನ ಗುರ್ತ ಇಡ್ತಿರಲಿಲ್ಲ. ಅದು ನಾನು ವಾಯ್ಸ್ ಇದು ಇದೆಷ್ಟಮ್ಮ ಅಂತ ಕೇಳಿದಾಗ ತಕ್ಷಣ ಆರತಿಯಿಂದ ಹೇಳ್ತಾಯಿದ್ರು ಅಂತೇಳಿ ವಾಯ್ಸು.
ನಿಜ, ಅವ್ರ ವಾಯ್ಸ್ ಅಂತ ತುಂಬಾ ಚೆನ್ನಾಗಿದೆ ಅಂತ ಡಿಫ್ರೆಂಟ್ ಆಗಿದೆ.
ಹೌದು ಹೌದು, ಡಿಫ್ರೆಂಟಾಗಿ.
ನಾವ್ ಈ ಕತೆ ನೋಡಿದಾಗಲೂ ಕೂಡ ಕತೆನೂ ಎಷ್ಟು ಡಿಫ್ರೆಂಟ್ ಆಗಿ ಕಾಣಿಸ್ತಾರೆ ಆರತಿ ಅವರು ಅಂತಂದ್ರೆ.
ಹೌದು,
ಡಾಕ್ಟ್ರೆ, ಮೊದಲನೇದಾಗಿ ರಂಗಭೂಮಿಯ ಟಚ್ ಇಲ್ಲ ಅಂತ ಹೇಳ್ತಿದ್ರಿ ನೀವು, ಆದ್ರೆ ಸಿನಿಮಾದಲ್ಲಿ ನೋಡಿದಾಗ ಆ ರೀತಿ ಅನ್ಸೋದೇ ಇಲ್ಲ,
ಅನ್ಸೋದಿಲ್ಲ ಅವರು. ರಂಗಭೂಮಿ ಅಲ್ಲಿ ಅದೇ ಕಂಪನಿ ನಾಟಕದಲ್ಲೇ ಬೆಳೆದವ್ರು ಹಂಗಿದೆ.
ರಂಗಕರ್ಮಿ ಅಂತ ಅನ್ಸುತ್ತೆ. ನಿಜ,
ಅಷ್ಟು ಅದು ಮೋಳ್ದು ಪುಟ್ಟಣ್ಣ ಕೈ ಕೈವಾಡ ಅಷ್ಟೇ.
ಅಂದ್ರೆ ಯಾವುದೇ ಪಾತ್ರ ಕೊಟ್ಟರು ಪಟ್ಟಂತ ಮಾಡ್ತಾರೆ ಆರತಿ ಅವರು.
ಹೌದು, ಮಾಡ್ತಾ ಮಾಡ್ತಾ ಅಲ್ಲಿ ಎಲ್ಲೊಂದು ಕಡೆ ನಮಗೆ ಅಯ್ಯೋ ಪಾಪ ಅಂತ ಅನಿಸ್ತದೆ. ಅವಳ ಅವಳ ಹತ್ರ ನೋಡಿದರೆ, ಅಶೋಕನ ನೋಡಿದರೆ ವಿಲ್ಲನ್ ಅಂತ ಅನಿಸಲ್ಲ, ಸಹಜ ಅಲ್ವಾ ಅಂತ ಆ ಲೆವೆಲಿಗೆ ಬಂದಾಗ ಸಹಜ ಅಂತ ಅನಿಸುತ್ತೆ.
ಹೌದು,
ಆಮೇಲೆ ಬರ್ತಾ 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 ಸ್ಟೋರಿ ಬಿಲ್ಡಪ್ ಒಂದು ಹಂತದವರೆಗೆ ಒಂದು ಸ್ಟೋರಿ ಇದೆ, ಸೆಕೆಂಡ್ ಹಾಫ್ನಲ್ಲಿ ಅದು ಹೋಗ್ತದಲ್ಲ ಬೇರೆ ಸ್ಟೋರಿ ಅದು.
ನಿಜ. ಆ್ಯಂಡ್
ಅದು ಅದು ಈಡಿಪಸ್ ಕಾಂಪ್ಲೆಕ್ಸ್.
ಆದರೆ ಫಸ್ಟ್ ಹಾಫಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿದಾಗ ಓಕೆ ಅಶೋಕ್ ಅವ್ರು ಬಂದರು, ಅವರ ಒಂದು ಎರಡು ನೇಚರ್ ನಮಗೆ ಫಸ್ಟ್ ಹಾಫಲ್ಲೇ ಗೊತ್ತಾಗ್ಬಿಡುತ್ತೆ.
ಹೌದು ಹೌದು,
ಬರ್ತಾರೆ, ಆರತಿ ಅವ್ರನ್ನ ಇಷ್ಟಪಡ್ತಾರೆ, ಅಲ್ಲಿ ಆ ರಂಗಭೂಮಿಗೆ ಬರ್ತಾರೆ, ನಾಟಕ ನೋಡೋಕೆ ಅಂತ ಬರ್ತಾರೆ, ನೋಡ್ಬಿಟ್ಟು ಇಷ್ಟಪಡ್ತಾರೆ. ಆ್ಯಂಡ್ then next ಆಗೋದೇನು, ಅವ್ರ ಮದುವೆ ಮದುವೆ ಈ ಕಡೆ ಅವರ ತಂದೆ ಬಂದು ದಿನೇಶ್ ಅವರು ಶೆಟ್ರು, ತೆಲುಗುಲ್ಲೇ ಮಾತಾಡ್ತಿರ್ತಾರೆ.
ಹ್ಞೂ ಹ್ಞೂ ಹೌದು, ಹ್ಞೂ
ಸೊ ಏನೇನ చేసుకో ಪಾಪ నువ్వు ಮನೆಯಿಂದ ಆಚೆ ಕಳಿಸ್ಬಿಡ್ತಾರೆ.
ಹೌದೌದು,
ಆಮೇಲಿಂದ ನೆಕ್ಸ್ಟು ಮದುವೆ ಆಗ್ತಾರೆ. ಇದನ್ನು ಮದುವೆ ಆಗ್ತಿದ್ದಂಗೆ ಶುರುವಾಗತ್ತೆ ಒಂದಲ್ಲ ಒಂದು ಕತೆ. ಆ್ಯಂಡ್ ಆ ಸಮಯದಲ್ಲೇ ಒಂದು ಹಾಡು ಕೂಡ ಬರುತ್ತೆ ದೇವಿ ಬಗ್ಗೆ. ಆ್ಯಂಡ್ ಆ ಹಾಡು ಎಂಡ್ ಆಗ್ತಿದ್ದಂಗೆನೆ ಮೈ ಮರೆತು ಕುಣಿತಿರ್ತಾರೆ ಆರ್ತಿಯವರು. ಅಶೋಕ್ ಅವರು ಅದನ್ನು ನೋಡಿ ಫುಲ್ ಸಿಟ್ಟಿಗೆ ಬಿಡ್ತಾರೆ. ನಿನ್ನ ಮೈ ಮೇಲೆ ಬಟ್ಟೆ ಇದೆಯಾ ಇಲ್ವಾ ಅಂತ ನೋಡೋಕ್ಕೂ ನಿನಗೆ ಗೊತ್ತಾಗ್ತಾ ಇಲ್ಲ, ಅಷ್ಟು ಇನ್ವಾಲ್ವ್ ಆಗ್ಬಿಟ್ಟು ನೀನು ಡ್ಯಾನ್ಸಲ್ಲಿ ಕುಣಿತಾ ಇದೆಯಲ್ಲ, ಎಲ್ಲ ಹೆಂಗೆ ನೋಡ್ತಾ ಇದ್ದಾರೆ, ಹಾಗೆ ಹಿಂಗೆ ಶುರು ಮಾಡ್ತಾರೆ. ಮನಸ್ತಾಪ ಶುರುವಾಗುತ್ತೆ ಅಲ್ಲಿಂದ. ಕತೆ ಟ್ವಿಸ್ಟು, ನಿನಗೋಸ್ಕರ ಫ್ರೀಡಮ್ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಡಿವೋರ್ಸ್ ಕೊಟ್ಬಿಟ್ಟು ಬಾಂಬೆಗೆ ಹೊರಟ್ಬಿಡ್ತಾರೆ ಅಶೋಕ್ ಅವರು.
ಹೌದು, ಓಕೆ, ನಿನಗೆ ಸ್ವಾತಂತ್ರ್ಯ ಕೊಡ್ತಾ ಇದ್ದೀನಿ, ಸ್ವಾ ಸ್ವತಂತ್ರವಾಗಿರು, ಸ್ವಾತಂತ್ರ್ಯ ಕೊಡ್ತಾ ಇದ್ದೀನಿ, ಹೋಗು ಎಲ್ಲಿ ಬೇಕು.
ಸ್ವಾತಂತ್ರ್ಯ ಕೊಡ್ತಾರೆ.
ಸೊ ಅಲ್ಲಿ ಬದಲಾವಣೆ
ಅಂದರೆ ಅಂದರೆ ಈಗ ನಾರ್ಮಲಿ ಡಾಕ್ಟ್ರೆ ಎಷ್ಟೋ ಜನಕ್ಕೆ ಮನಸ್ಸಲ್ಲಿ ಹಂಗೆ ಅನ್ಸತ್ತ, ನನಗೆ ಗೊತ್ತಿಲ್ಲ, ಏನಪ್ಪ ಇವರು ಡ್ರಾಮಾ ಮಾಡ್ತಿದ್ದಾರೆ, ಆರ್ಟಿಸ್ಟ್ ಇವರು, ಆರ್ಟಿಸ್ಟ್ನ ಸ್ಕ್ರೀನ್ ಮೇಲೆ ನೋಡಿದಾಗ ಎಲ್ಲರೂ ಇಷ್ಟಪಡ್ತಾರೆ, ಆದರೆ ಯಾಕೆ ಅವರ ಪರ್ಸ್ನಲ್ ಲೈಫ್ನ ಯಾರೂ ಇಷ್ಟಪಡಲ್ಲ? ಪರ್ಸ್ ಅವ್ರನ್ನ ನೋಡಿದ್ರೆ ಸಾಕು ಒಂಥರ ಕೀಳು ಮನೋಭಾವ, ಏನು ಇವ್ರು ಟಿ ವಿಲಿ ಬರ್ತಾರ ಅಷ್ಟೇನಾ, ಅವ್ರ ಲೈಫ್ ಅಷ್ಟೇನಾ,
ಅದು ಆವಾಗಲೂ ಇತ್ತು, ಇವಾಗಲೂ ಇದೆ.
ಇದು ಯಾಕೆ ಕತೆ, ಏನಕ್ಕೆ ಮನುಷ್ಯಂಗೆ ಈ ರೀತಿ ತಲೆಯಲ್ಲಿ ಭಾವನೆ ಬರುತ್ತೆ? ಡಾಕ್ಟ್ರೆ, ಒಬ್ಬ ಆರ್ಟಿಸ್ಟ್ ಅವರ ನಿಜ ಜೀವನದಲ್ಲಿ ತೆರೆ ಮೇಲೆ ಎಷ್ಟು ಚೆನ್ನಾಗಿದೆಯೋ, ಎಷ್ಟು ಬಣ್ಣ ಬಣ್ಣವಾಗಿದೆಯೋ, ಬಣ್ಣ ಮಾಸಿ ಹೋದಾಗಿರುತ್ತೆ. ಸುಮಾರು ನಾವು ಎಕ್ಸಾಂಪಲ್ಸ್ ತಗೊಂಡಾಗ ನಟಿಯರ ಜೀವನ ಆಗಿರ್ಬೋದು, ನಟರ ಜೀವನ ಆಗಿರ್ಬೋದು, ಎರಡೂ ಕೂಡ ಸೇಮ್ ಅದೇ ರೀತಿಯಲ್ಲಿರುತ್ತೆ.
ಹೌದು ಹೌದು.
ಯಾಕೆ ಆರ್ಟಿಸ್ಟ್ಗಳನ್ನ ನೋಡೋ ರೀತಿ ಒಂದು ಕೀಳು ಮಟ್ಟದಾಗಿರುತ್ತೆ?
ಸಂಪ್ರದಾಯಬದ್ಧವಾದಂಥ ಫ್ಯಾಮಿಲಿಲಿ ಆ ಹುಡುಗಿ ಇದ್ದರೆ, ಕಲೆ ಮೇಲೆ ತುಂಬ ಆಸೆ ಪಟ್ಟು ಬಣ್ಣದ ಲೋಕಕ್ಕೆ ಹೋದರೆ ಅಂಥದ್ದು ಕಾಮೆಂಟ್ಗಳು ಬಂದೇ ಬರ್ತದೆ. ಆ ಕಾಮೆಂಟನ್ನು ಫ್ಯಾಮಿಲಿ ಸಹಿಸಲ್ಲ, ಸಂಪ್ರದಾಯಬದ್ಧ ಫ್ಯಾಮಿಲಿ ಸಹಿಸಲ್ಲ. ಅದು ಅದು ಒಂದು ಕಾರಣ. ಆಮೇಲೆ ಈ ಇದರ ರಂಗನಾಯಕಿ ಸಬ್ಜೆಕ್ಟಿಗೆ ಬಂದರೆ ಫಸ್ಟ್ ಅವನು ಬಣ್ಣನೇ ಇಷ್ಟಪಟ್ಟು ಮದುವೆ ಆದ್ದು.
ಹೌದು.
ಆಮೇಲೆ ಆತನಿಗೆ ಬಣ್ಣನೇ ಶತ್ರು ಆಯಿತು. ಹೇಗೆ ಅದು? ಅಕ್ಕಪಕ್ಕದವರು ಮಾತಾಡೋ ಕಾಮೆಂಟ್ ಮಾಡುವ ರೀತಿ ಇದೆಯಲ್ಲ, ಅದು ಹರ್ಟ್ ಮಾಡ್ತದೆ ಗಂಡಿಗೆ.
ಹಾಂ, ಇದರಲ್ಲೊಂದು ಸೀನ್ ಬರುತ್ತೆ ಡಾಕ್ಟರ್, ಎಸ್ಪೆಷಲಿ ಅಶೋಕ್ ಅವ್ರಿಗೆ ಬಂದ್ಬಿಟ್ಟು ಹೇಳ್ತಾರಲ್ಲ ಅವ್ರ ಫ್ರೆಂಡ್ಸ್ ಬಂದ್ಬಿಟ್ಟು, ಒಂದು ಹೈ ಕ್ಲಾಸ್ ಫ್ಯಾಮಿಲಿಯಿಂದ ಹೆಂಡ್ತಿ ಅಂತ ಹೇಳಿದ್ರಿ
ಹಾಂ ಹಾಂ ಹ್ಞೂ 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 ಹೌದು ಅಂತ ಹೇಳಿ ನೀನು ನೋಡಿದರೆ ಬಣ್ಣ ಹಚ್ಕೊಂಡು ಕುಣಿತಾ ಇದ್ದಾಳಲ್ಲ ಅಂತ ಆ ಅರ್ಥದಲ್ಲಿ ಮಾತಾಡ್ತಾರೆ.
ನಾಟಕ. ನಿಜ.
ಹರ್ಟ್ ಆಗುತ್ತೆ ಅವನಿಗೆ. ಹರ್ಟ್ ಆದ ಕೂಡಲೇ ಒಂದೇ ಒಂದು ಮಾತು ಸಾಕು ಅದು. ಅದು ನೂರು ಜನ ಸಾವಿರ ಜನ ಮಾತಾಡಬೇಕಾಗಿಲ್ಲ, ಒಬ್ಬರೇ ಬಂದು ಫಿಟ್ಟಿಂಗ್ ಇಟ್ಟರೆ ಸಾಕು, ಅದು ವರ್ಕೌಟ್ ಆಗುತ್ತೆ, ಮನಸ್ಸಿಗೆ ನೋವಾಗ್ಬಿಡ್ತದೆ. ಅದೇ ಬಂದಿರೋದು ಅಶೋಕ್ ಆ ಥರ ಡಿಸಿಷನ್ ತೊಗೊಳ್ಳಿಕ್ಕೆ. ನಿನಗೆ ಸ್ವಾತಂತ್ರ್ಯ ಕೊಡ್ತೇನೆ ಹೋಗು, ನನ್ನ ಪಾಡಿಗೆ ಬಿಟ್ಟು ಬಿಡು ಅಂತ ಅಮೇರಿಕಕ್ಕೆ ಹೋಗಿರೋದು.
ಅಂದರೆ ಡಾಕ್ಟರ್, ನಾವು ರಿಯಲ್ ಲೈಫಲ್ಲಿ ಸುಮಾರು ಜನ ನಟಿಯರು ನಾವು ನೋಡಿರ್ತೀವಿ, ಮದುವೆ ಆದಮೇಲೆ ಆ್ಯಕ್ಟಿಂಗ್ ಮಾಡಲ್ಲ, ನಿಲ್ಲಿಸ್ಬಿಡ್ತಾರೆ ಅಲ್ಲಿಗೆ, ಅವ್ರ ಕರಿಯರೇ ಮುಗಿದೋಗುತ್ತೆ ಅಲ್ಲಿಗೆ.
ಹೌದು,
ಇದೇ ಥರ ರೀಸನ್ ಇರ್ಬೋದು ಅಲ್ಲಿ ಕೂಡ.
ಈ ಸಾಧ್ಯತೆ ಇದೆ, ಸಾಧ್ಯತೆ ಇದೆ. ಯಾಕೆ ಸುಮ್ಮನೆ ಇಲ್ಲದ ಸಮಸ್ಯೆಯನ್ನು ಎಳ್ದಾಕೊಳ್ಬೇಕು ಅಂತೇಳಿ ಸ್ವತಂತ್ರವಾದಂಥ ನಿರ್ಧಾರ ಪಡ್ಕೊಂಡು ಆ ನಟಿ, ಆ ನಾಯಕಿ ರಿಟೈರ್ಡ್ ಆಗಿಬಿಡ್ತಾರೆ.
ಆಮೇಲೆ ಯಾವುದೋ ಒಂದು ಹಂತದಲ್ಲಿ ಮಾಡಬೇಕು ಅಂತ ಅನಿಸಿದಾಗ ಅದು ಬಣ್ಣದ ಮೋಹ. ಇಬ್ಬರ ಒಪ್ಪಿಗೆನೂ, ನನ್ನ ಒಪ್ಪಿಗೆ ಅವರ ಒಪ್ಪಿಗೆ ಪಡ್ಕೊಂಡೇ ಹೋಗ್ತಾರೆ ಅಂತ ಕ್ಯಾರೆಕ್ಟರ್ನ ಮಾಡ್ಕೊಳ್ತಾರೆ. ಯಾರೂ ಅದನ್ನು ಅಬ್ಜೆಕ್ಟ್ ಮಾಡಲಿಕ್ಕೆ ಹೋಗಲ್ಲ. ಎಷ್ಟೋ ಕನ್ನಡ ಫಿಲ್ಮ್ ಇಂಡಸ್ಟ್ರಿ, ಹಿಂದಿ ಹಿಂದಿ ಇಂಡಸ್ಟ್ರಿಯಲ್ಲಂತೂ ಡೈವರ್ಸಿಗೆ ಲೆಕ್ಕ ಇಲ್ಲ. ಸೇಮ್ ಇದೇ ಇದೇ ಸಬ್ಜೆಕ್ಟ್, ರಂಗನಾಯಕಿ ಸಬ್ಜೆಕ್ಟೇ, ಅದು ಸಿನಿಮಾ, ಇದು ಸಿನಿಮಾ, ಬಟ್ ಇದು ರಂಗ ರಂಗಭೂಮಿ ಸಂಬಂಧಪಟ್ಟು ಬಣ್ಣ ಬಣ್ಣನೇ ಎರಡರಲ್ಲೂ ಕೂಡ ಅದು ಆಗಿರೋದು ಅಶೋಕ್.
ನಿಜ ಜೀವನದಲ್ಲಿ. ಹಾಂ ಹೌದು.
ಅದನ್ನು ಅಷ್ಟೇ ಚಂದ ಸ್ಕ್ರಿಪ್ಟಿನಲ್ಲಿ ನಮಗೆ ವ್ಯಕ್ತಪಡಿಸಿದ ರೀತಿ ಇದೆಯಲ್ಲ ಪುಟ್ಟಣ್ಣ, ಅದು ರಂಗನಾಯಕಿಯನ್ನು ಸಿ ಆ್ಯಸ್ ಎಫ್ ಸಿನಿಮಾ.
ನಾನು ಈಗ ಈಗಲೂ ಕಾಡ್ತಾ ಇರೋವಂಥ ಒಂದು ಕಟ್ಟ ಕಡೆಯ ಪ್ರಶ್ನೆ ಏನಂದರೆ, ಈ ಸಿನಿಮಾ ಯಾಕೆ ಗೆಲ್ಲಿಲ್ಲ ಅನ್ನೋದು ಡಾಕ್ಟ್ರ್.
ಹೌದು ಹೌದು, ಇವತ್ತಿಗೂ ಯಾರೇ ನೋಡಿದರೂ ಅದು ಎಂಥ ಅದ್ಭುತ ಸಿನಿಮಾ. ನಮ್ಮ ನಮ್ಮ ಮನೇಲೇ ನಾವು ನೋಡ್ತಾ ಇದ್ದಾಗ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಾಯಿದ್ದವರೆಲ್ಲ ಬಂದು ಕೂತ್ಕೊಂಡ್ಬಿಟ್ರು ಸಿನಿಮಾ ನೋಡಲಿಕ್ಕೆ.
ನಿಜ.
ಇದು ಆಗ ಆಗಿರ್ತಿದ್ರೆ ಅಲ್ವಾ, ಆಗಿಲ್ಲ. ಅದು ಕೆಲವೊಮ್ಮೆ ಹಾಗೆ ಆಗ್ಬಿಡ್ತದೆ, ಏನು ಮಾಡಲಿಕ್ಕಾಗಲ್ಲ.
ತಿಮ್ಮಣ್ಣವ್ರು ತಿಮ್ಮಣ್ಣವ್ರು ಅಟ್ಲೀಸ್ಟ್ ಎಷ್ಟೋ ಖುಷಿಯಾಗಿರೋರು.
ಹೌದು, ಪುಟ್ಟಣ್ಣ ಹೇಳಿದಾಗ ಹತ್ತು ವರ್ಷದ ನಂತರ ಅಲ್ಲ, ಹತ್ತು ವರ್ಷ ಅಲ್ಲ, ಒಂದು ದಶಕ ಅಲ್ಲ, ಎರಡಲ್ಲ, ನಾಲ್ಕು ದಶಕದ ನಂತರ ನಾವು ಅದರ ಬಗ್ಗೆ ಮಾತಾಡ್ತಾಯಿದ್ವಿ.
ಹ್ಞೂ ನಿಜ
ಯಾಕೆ ಇದು ಹಿಟ್ಟಾಗಿಲ್ಲ, ಮತ್ತು ಯಾಕೆ ತಿಮ್ಮಣ್ಣನನ್ನು ಉಳಿಸ್ಕೊಳ್ಳಿಲ್ಲ, ಮತ್ತು ಯಾಕೆ ಪುಟ್ಟಣ್ಣನಿಗೆ ಆ ದೊಡ್ಡ ಕಿರೀಟ ಕೊಡಲಿಲ್ಲ ಇದು ಈ ಸಿನಿಮಾ ಅಂತ. ಇವತ್ತಿಗೆ ಆ ಎಸ್ ಅಂತ ಒಂದು ಸಿನಿಮಾ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ನಿಜ.
ಎ ಐ ಬಂದಿರ್ಬೋದು, ಎಂಥದೇ ಟೆಕ್ನಿಕಲ್ ಇದು ಬಂದಿರ್ಬೋದು, ಅದು ಯಾವುದೂ ಇಲ್ಲದಿದ್ದಾಗ ಒಂದು ಆ ತಡಿಕೆ, ಈ ಟೆಂಟ್ ಕಟ್ತಾರಲ್ಲ, ಅದರ ತಡಿಕೆಯಲ್ಲಿ ಈ ಸೂರ್ಯನ ಬೆಳಕು ಬಿದ್ದು ಅಲ್ಲಿ ಆ ನಿಜ ಸ್ವರೂಪ ಇಡೀ ಹಗಲಿನಲ್ಲಿ ಹೇಗೆ ಕಾಣ್ತದೆ, ಆಮೇಲೆ ರಾತ್ರಿ ಎಷ್ಟು ಜಗಮಗಿಸ್ತದೆ, ಆ ಎರಡು ವ್ಯತ್ಯಾಸನ ಎಷ್ಟು ಚಂದದಲ್ಲಿ ತೋರಿಸ್ತಾರೆ ಅಂದರೆ ಪುಟ್ಟಣ್ಣ ನಿಜಕ್ಕೂ ಹ್ಯಾಟ್ಸ್ ಆಫ್.
ಹೌದು ಹೌದು. ಹಾಂ ಹಾಂ ನನಗೆ ಒಂದು ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ ಡಾಕ್ಟ್ರೆ, ರಾಜಾನಂದ್ ಅವರು ಅಶೋಕ್ ಅವ್ರನ್ನ ಕರೆದ್ಬಿಟ್ಟು ತೋರಿಸ್ತಾರೆ, ನೀವು ರಾತ್ರಿ ಹೊತ್ತು ಬಂದು ಲೈಟ್ಸ್ ಎಲ್ಲ ಹಾಕಿ ಜಗಮಗಾಂತರದನ್ನ ನೋಡಿರ್ತೀರಾ, ಅಲ್ಲಿ ಆ ಮಗಳನ್ನ ಇಷ್ಟಪಟ್ಟಿರ್ತೀರಾ ನೀವು ರಂಗನಾಯಕಿನ, ಆದ್ರೆ ಈಗ ಬೆಳಕಲ್ಲಿ ಬಂದಿದ್ದೀರಾ ನೋಡಿ ಹಿಂದ್ಗಡೆ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂದ್ಬಿಟ್ಟು ಪರದೆ ಓಪನ್ ಮಾಡಿ ತೋರಿಸ್ತಾರೆ.
ಹ್ಞೂ ಹ್ಞೂ ರಂಗ yes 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 yes
ಎಲ್ಲ ಐಟಮ್ಸ್ ಅಲ್ಲೇ ಇರುತ್ತೆ ಹಿಂದ್ಗಡೆ, ಆ ಸ್ಟೇಜ್ ಹಿಂದ್ಗಡೆ ಆ ಪರದೆ ಎಷ್ಟೊಂದು ತೂತು ಬಿದ್ದಿರುತ್ತೆ, ಆ ಅವಸ್ಥೆ ಹೆಂಗಿರುತ್ತೆ ಅಂತ ಬೆಳಗ್ಗೆ ಕಾಣುತ್ತೆ ನಮಗೆ, ರಾತ್ರಿ ಕತ್ಲಾದಾಗ ಲೈಟ್ಸ್ ಅಲ್ಲಿ ಕಾಣೋದೇ ಇಲ್ಲ.
yes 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 ಅದು ನಿಜವಾದ ಲೈಫ್, ರಂಗಭೂಮಿಯ ವೃತ್ತಿ ರಂಗಭೂಮಿಯ ಲೈಫ್ ಅದು.
ಈ ನಮ್ಮ ಸಿನಿಮಾದಲ್ಲಿ ಅದನ್ನು ತುಂಬ ಅಚ್ಚುಕಟ್ಟಾಗಿ ತಿಳಿಸ್ಕೊಡುವಂಥವ್ರು ರಾಜಾನಂದ್ ಅವರು. ಅವ್ರ ಪಾತ್ರ ಡಾಕ್ಟ್ರೆ, ಪಾತ್ರದ ಬಗ್ಗೆ ನಾವು ನೋಡಿದ್ದೀವಿ, ಸಿನಿಮಾದಲ್ಲಿ ನೋಡಿರ್ತೀವಿ, ಎಷ್ಟೋ ಸಿನಿಮಾಗಳಲ್ಲಿ ಮಾಡಿದ್ದಾರೆ ಪೋಷಕ ಪಾತ್ರಗಳಲ್ಲಿ.
ಹ್ಞೂ ಹ್ಞೂ
ಆದರೆ ಅವ್ರ ರಿಯಲ್ ಲೈಫ್ ಹೇಗಿತ್ತು ಡಾಕ್ಟ್ರ್?
ತುಂಬ ಉಡಾಫೆ. ಆಮೇಲೆ ಒಬ್ಬ ಹೆಂಡತಿ ಅಲ್ಲ, ಇಬ್ಬರಿದ್ದರು.
ಓ
ಸೊ ತುಂಬ ಪುಸ್ತಕ ಬರಿತಾಯಿದ್ರು, ಪ್ರಿಂಟ್ ಮಾಡ್ತಾಯಿದ್ರು, ಸೇಲ್ ಮಾಡ್ತಾಯಿದ್ರು ತಾವೇ.
ಅವ್ರು ತೀರ್ಕೊಂಡಾಗ ಏನೂ ಇರಲಿಲ್ಲ ಮೊನ್ನೆ. ಎರಡನೇ ಹೆಂಡತಿ ಅಂತೇಳಿ ಅಥವಾ ಮೊದಲನೇ ಹೆಂಡತಿ ನನಗೆ ಅಷ್ಟೊಂದು ಇದು ಗೊತ್ತಿಲ್ಲ. ಅವರು ಹುಡ್ಕೊಂಡು ನನ್ನ ಹತ್ರ ಬಂದಿದ್ದರು. ನಾನು ವಿಜಯ ಕರ್ನಾಟಕದಲ್ಲಿದ್ದೆ. ಪುಸ್ತಕ ರಾಶಿ ಹೊತ್ಕೊಂಡು ಅವರು ಬರೆದಿರೋದನ್ನು, ಇದನ್ನು ಹೇಗಾದರೂ ಸೇಲ್ ಮಾಡುವಂಥ ವ್ಯವಸ್ಥೆ ಮಾಡಿ ಸರ್, ನನಗೊಂದು ಬದುಕು ಕೊಡಿ ಅಂತೇಳಿ. ಅದು ಅದನ್ನು ಹೇಗೆ ಸೇಲ್ ಮಾಡೋದು, ಹೇಗೆ ಸಪ್ನಕ್ಕ ಇನ್ನೊಂದು ಪಬ್ಲಿಷರಿಗೆ ಕಳಿಸ್ಬೇಕು ಅಷ್ಟೇ ಹೊರತು ಅವರು ಕೂಡ ಅಷ್ಟೇ ಅದನ್ನು ಹೇಗೆ ತಗೋತಾರೆ, ಯಾವ ಕ್ವಾಲಿಟಿ ಮೇಲೆ ಗೊತ್ತಾಗಲ್ಲ.
ನಿಜ.
ಪುಸ್ತಕ ಪ್ರಿಂಟ್ ಮಾಡಿದ್ದಾರೆ, ಅದು ದುಡ್ಡು ವ್ಯಯ ಆಗಿದೆ ಎಲ್ಲ ನಿಜ. ಬಟ್ ಕೊನೆಯ ಗಳಿಗೆವರೆಗೆ ಅವರು ಅದನ್ನು ಸೇಲ್ ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ರು. ಏನೂ ಇಲ್ಲದೆ ರಾಜಾನಂದ್ ಹೊರಟೋದರು. ಇದು ಒಬ್ಬ ಕಲಾವಿದನ ಲೈಫ್. ಇನ್ನೂರು ಮುನ್ನೂರು ಏನು ಸಿನಿಮಾಗಳು ಲೆಕ್ಕಾಚಾರ ಇದೆಯಾ?
ನಿಜ. ಅಷ್ಟು ಪೋತ್ರಕ ಪೋಷಕ ಪಾತ್ರಗಳಲ್ಲಿ ಮಾಡಿಬಿಟ್ಟವರು.
ಅಲ್ಲೇನು ದುಡ್ಡು ಬಂದಿರಲ್ಲ, ನಾವು ಮಾಡಿದ್ದಾರೆ, ಎಲ್ಲ ಒಳ್ಳೆ ಒಳ್ಳೆ ಪಾತ್ರಗಳೇ ಮಾಡಿದ್ದೆಲ್ಲ. ಆದರೂ ಕೊನೆಗೆ ಲೈಫು ಈ ಹಂತಕ್ಕೆ ಬಂದು ನಿಲ್ತದೆ. ಅದು ಅದು ಅವರೇ ಮಾಡಿಕೊಂಡ ಇದು ಸಮಸ್ಯೆ.
ಅಂದರೆ ಅವರು ಬುಕ್ ಮೇಲೆ ತುಂಬ ಎಲ್ಲ ದುಡ್ಡು ವ್ಯಯ ವ್ಯಯ ಮಾಡಿ ಇದು ಮಾಡಿದ್ದ.
ಇಲ್ಲ ಇಲ್ಲ, ಅಷ್ಟೊಂದು ದುಡ್ಡು ವ್ಯಯ ಮಾಡುವಂಥದ್ದಲ್ಲ. ಬುಕ್ ಖರ್ಚು ಮಾಡಿದರು ನಿಜ. ನನ್ನ ನನ್ನ ಅಸಮಾಧಾನ ಏನಂದರೆ, ಎರಡೆರಡು ಮದುವೆ ಆಗುವ ಇದಿದೆಯಲ್ಲ ಯೋಚನೆ, ಏನೂ ಇಲ್ಲದವರು, ದುಡ್ಡಿಲ್ಲದವರು ಇದಲ್ಲ, ದುಡ್ಡಿದ್ದವರು ಮಾಡು ಮಾಡಬಾರ್ದು ಅಂತ ನಾನು ಹೇಳೋದಲ್ಲ, ಮಾಡಬೇಕು ಅಂತೇಳಿ ಹೇಳೋದಲ್ಲ. ಆದರೆ ಇವ್ರಿಗೆ ಈ ಅಮ್ಮನಿಗೆ ನಾನು ಹೇಗೆ ಹೆಲ್ಪ್ ಮಾಡಲಿ, ಅವರು ಮಾಡಿದ ಪಾಪಕ್ಕೆ ಇವರಿಗೆ ನಾನು ಹೆಲ್ಪ್ ಹೇಗೆ ಮಾಡಲಿ, ಹೆಲ್ಪ್ ಮಾಡದಿರಲಿ, ಆ ಒಂದು ಮೆಂಟಾಲಿಟಿ ಇದು ನನಗೆ ಬಂದ್ಬಿಡ್ತು. ಅವರ ಬಗ್ಗೆ ನನಗೆ ಅಷ್ಟೊಂದು ಗೌರವವನ್ನು ಉಳಿದಿಲ್ಲ. ಆ್ಯಸ್ ಎ ನಟ ಎಸ್ ರಾಜಾನಂದ್ ಒಪ್ಕೊಳ್ತೇನೆ. ಬಟ್ ಪರ್ಸನಲ್ ಲೈಫ್ ತಗೊಂಡಾಗ ಮೈಸೂರಿನಲ್ಲಿ ಮೈಸೂರಿನಲ್ಲಿ ಜೀವನ ಮಾಡಿದವರಲ್ಲ, ಮೈಸೂರಿನವರು, ಅದ್ರ ಬಗ್ಗೆ ನನ್ನ ಕಾಮೆಂಟ್ ಏನಿಲ್ಲ, ಸೈಲೆಂಟ್ ಆಗಿಬಿಡ್ತೇನೆ. ಸಹಾಯ ಕೂಡ ಮಾಡಲಿಕ್ಕೆ ನಾನು ಹೋಗಿಲ್ಲ. ನನಗೆ ಅಷ್ಟು ಬೇಜಾರಾಯಿತು. ಯಾಕಂದರೆ ನೀವು ಇದು ಸ್ವಯಂಕೃತಾಪರಾಧ ನೀವೇ ಮಾಡ್ಕೊಂಡಿದ್ದು, ಅದಕ್ಕೆ ಕ್ಷಮೆನೇ ಇಲ್ಲ ಅಂತ.
ನಿಜ ಡಾಕ್ಟರ್. ಅಂದರೆ ಅವರ ಪಾತ್ರ ಮಾತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಈ ಒಂದು ಸಿನಿಮಾದಲ್ಲಿ
ಅದು ಅದರಲ್ಲಿ ಅನುಮಾನ ಇಲ್ಲ. ರಾಜಾನಂದ್ ಬೆಸ್ಟ್ ನಟ ಆತ,
ಸರ್. ಹಾಗೆಯೇ ಈ ಸಿನಿಮಾ
ಬೆಸ್ಟ್ ನಟ ಅಂತ ಇದು ಪ್ರಶಸ್ತಿ ಬಗ್ಗೆ ಮಧ್ಯದಲ್ಲಿ ಹೇಳ್ಬಿಡ್ತೇನೆ ಈಗ.
ಸರ್ ಪ್ರಶಸ್ತಿ ನಾನು ಬಗ್ಗೆ ತಿಳ್ಕೊಳ್ತೀನಿ ಸ್ವಲ್ಪ ಹೊತ್ತಾದ್ಮೇಲೆ.
ಹಾಂ, ಆಯ್ತು ಆಯ್ತು.
ಆದರೆ ಅದಕ್ಕೆ ಮುಂಚೆ ನನಗೊಂದು ಕ್ಯೂರಿಯಾಸಿಟಿ ಏನಂದರೆ, ಈ ಸಿನಿಮಾದಲ್ಲಿ ಬಂದಂಥ ಒಂದು ಐದು ಸಾಂಗ್ ಇದೆ, ಐದು ಸಾಂಗ್ ಅಂತೂ ಸೂಪರ್ ಹಿಟ್.
ಹ್ಞೂ ಹ್ಞೂ ಹ್ಞೂ
ಸೊ ಈ ಸಿನಿಮಾದ ನಿರ್ದೇಶಕರು ಬಂದು, ಸಂಗೀತ ನಿರ್ದೇಶಕರು ಬಂದು ರಂಗರಾವ್ ಅವರು.
ಹ್ಞೂ
ಈ ರಂಗರಾವ್ ಅವರು ಸುಮಾರು ಹಿಟ್ ಸಿನಿಮಾಗಳಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದಾರೆ, ಎಷ್ಟೋ ಹಿಟ್ ಸಾಂಗ್ಗಳನ್ನು ಕೊಟ್ಟಿದ್ದಾರೆ.
ಹೌದು.
ಆದ್ರೂ ನಾವು ನಮ್ಮ ಚಿತ್ರರಂಗದಲ್ಲಿ ಬೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್ಸ್ ಅಂತ ನೋಡಿದಾಗ ಇವ್ರ ಹೆಸರು ಟಾಪ್ ತ್ರೀಯಲ್ಲಂತೂ ಕಾಣಿಸೋದೇ ಇಲ್ಲ. ಸೊ ಯಾರೀ ರಂಗರಾವ್ ಅವ್ರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಇದೆ.
ಸ ರಿ ಸ ರಿ ಪ ಪ ನಿ ದ ಪ ಮ ಪ ನಿ ಸ
ಡಾಕ್ಟ್ರೆ, ಈ ಸಿನಿಮಾ ರಂಗನಾಯಕಿ ಅಂದಾಗ ನಂಗೆ ಇನ್ನೊಂದು ಹಾಡು ನೆನಪಾಗುತ್ತೆ.
ಹಾಂ,
ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು, ಗಂಧರ್ವಗಾನವಾಣಿ ರಾಣಿ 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 ರಾಣಿ.
ಎಸ್,
ಈ ಸಾಂಗ್, ಇಂಥರ ಒಂದು ಐದು ಹಿಟ್ಟು ಸಾಂಗ್ಗಳು ಇರುವಂಥ ಸಿನಿಮಾ ರಂಗನಾಯಕಿ.
ಹೌದು,
ಇದರ ಮ್ಯೂಸಿಕ್ ಡೈರೆಕ್ಟ್ರು ರಂಗರಾವ್ ಅವರು.
ರಂಗರಾವ್
ರಂಗರಾವ್ ಅವರು ಲೆಜೆಂಡ್ರಿ ಸಾಲಿನಲ್ಲಿ ನಿಲ್ಲಬೇಕಾದಂಥವ್ರು, ಯಾಕೆಂದರೆ ಎಷ್ಟೋ ಹಿಟ್ಟು ಸಿನಿಮಾಗಳನ್ನ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಯಾಕೆ ರಂಗರಾವ್ ಅವ್ರ ಹೆಸರೇ ಕಾಣಲ್ಲ?
ಅವರು ಮ್ಯೂಸಿಕ್ ಕೊಟ್ಟ ಕವಿರತ್ನ ಕಾಳಿದಾಸ, ಬಂಧನ ಬಂಧನ, ಕರುಳಿನ ಕರೆ, ಎಲ್ಲ ಎಲ್ಲ ಸೂಪರ್ ಹಿಟ್ ಹಾಡುಗಳು ಕೊಟ್ಟವರು.
Super hit, ಸೂಪರ್ ಹಿಟ್, hit.
ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಯಾವುದೇ ಆಗಿರಲಿ. ಅವರ ಒಂದು ಸಮಸ್ಯೆ ಏನಂದರೆ ಹೆಚ್ಚು ಗಂಭೀರವಾಗಿ ಇರ್ತಾಯಿದ್ದರು, ಹೆಚ್ಚು ಮೂವ್ ಆಗ್ತಾ ಇರಲಿಲ್ಲ. ಅದವರ ಕ್ಯಾರೆಕ್ಟರ್. ರಂಗಾರಾವ್ ರಂಗಾರಾವ್ ಅವು ಉಳಿದವರಿಗಿಂತ ಲೆಜೆಂಡ್ರಿ ಸಾಲಿನಲ್ಲಿ ನಿಲ್ಲಿಲ್ಲ ಅಂತೇಳಿ.
ಹೌದು,
ಯಾರು ಲೆಜೆಂಡ್ರಿ ಬ್ರ್ಯಾಂಡ್ ಮಾಡೋದು? ಯಾರು? ಪ್ರೇಕ್ಷಕ ಮಾಡಬೇಕು.
ನಾನೇ. ಹೌದು
ಜಿ ಕೆ ವೆಂಕಟೇಶ್ ಆಗಿರಲಿ, ಉಳಿದ ಯಾರೇ ಮ್ಯೂಸಿಕ್ ಡೈರೆಕ್ಟರ್ ಆಗಿರಲಿ, ಅವರು ಅವರು ನೀನು ನೀನು ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಅಂತ ಬ್ರ್ಯಾಂಡ್ ಯಾರು ಮಾಡಿದರು? ಪಾಪ ಇವರಿಗೆ ಸಿಗಲಿಲ್ಲ ಅದು.
ಹೌದು,
ನಾವು ನಾವು ಈಗ ಮಾತಾಡ್ಕೊಳ್ತಾ ಇದ್ದೇವೆ, ಆ ಮನುಷ್ಯ ಎಷ್ಟು ಸಫರ್ ಮಾಡಿರ್ಬೋದು ಅಲ್ವಾ?
ನಿಜ,
ನನಗೆ ಅವರಿಗೆಲ್ಲ ಸಿಕ್ಕಿದ ಒಂದು ಅವಕಾಶ, ಆ ಹೆಸರು ನನಗೆ ಸಿಗಲಿಲ್ಲಲ್ಲ ಅಂತೇಳಿ.
ಹೌದು,
ಬಟ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾನೆ ಮನುಷ್ಯ. ಏನು ಬೇಕೋ ಡೈರೆಕ್ಟ್ರಿಗೆ ಏನು ಬೇಕೋ ಅದಕ್ಕೆ ತಕ್ಕ ಹಾಗೆ ಮ್ಯೂಸಿಕ್ ಕೊಟ್ಟಿದ್ದಾರೆ, ಒಳ್ಳೆ ಹಾಡು ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಹಾಡು ಎಲ್ಲ ಕೊಟ್ಟಿದ್ದಾರೆ. ಅವರ ಲೈಫ್ ಮಾತ್ರ ನಮ್ಮ ಇದು ಎಲ್ಲಿ ಹೋದರೂ ಬರೋದು ಟ್ರಾಜಿಡಿಗೆ.
ನಿಜ ಸರ್.
ಒಂದು ದಿವಸ ಇಲ್ಲಿ ಹೈಲ್ಯಾಂಡ್ಸ್ ಹೋಟೆಲ್ ಇದೆ, ಅದರ ಎದುರು ಒಂದು ಗೆಸ್ಟ್ ಹೌಸ್ ಇದೆ. ನಾನು ಸಾಮಾನ್ಯವಾಗಿ ಅಲ್ಲಿ ಸಂತೋಷ್ ಪೈ ಅಲ್ಲಿ ಇರ್ತಾಯಿದ್ರು ಆ ಗೆಸ್ಟ್ ಹೌಸ್ನಲ್ಲಿ. ಅವರ ರೂಮಿಗೆ ಹೋಗಿ ಹರಟೆ ಹೊಡಲಿಕ್ಕೆ ಅಥವಾ ಬೇರೆ ಯಾವುದೋ ಡಿಸ್ಕಷನ್ನಿಗೆ ಅಂತೇಳಿ ಹೋಗಿರ್ತೀವಿ. ಒಂದು ದಿವಸ ಒಂದು ಹೆಂಗಸು, ಇಬ್ಬರು ಇಬ್ಬರು ಹೆಣ್ಣು ಹೆಣ್ಮಕ್ಳು ಬಂದರು ಅಲ್ಲಿ. ಬಂದು ನೋಡಿದರೆ ಅವರು ರಂಗರಾವರ ಪತ್ನಿ ಒಬ್ಬರು, ಲಲಿತಾ ಅಂತೇಳಿ, ಲಲಿತಾ ರಂಗರಾವ್ ಅಂತ. ಇನ್ನೊಬ್ಬರು ಜಯಂತಿ, ರಂಗರಾವ್ ಅವರ ಮಗಳು. ಅವರಿಬ್ಬರು ಹಾಸನದಲ್ಲಿ ನಡೆದಿರುವಂಥ ಒಂದು ಆರ್ಕೆಸ್ಟ್ರಾ, ಒಂದು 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 ಸಂಗೀತ ಪ್ರಾಬ್ಲಮ್ ಪ್ರೋಗ್ರಾಮಿಗೆ ಹೋಗಿ ಬಂದವರು, ಅಟೆಂಡ್ ಆಗಿ. ಅದು ರಂಗರಾವಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮ. ಅಲ್ಲಿಂದ ಹಾಗೆ ಬರ್ತಾ ಇಲ್ಲಿ ನಾನು ಇದ್ದೇನೆ ಅಂತ ಅವರಿಗೂ ಯಾರು ಹೇಳಿದರೆ ಏನೋ ಗೊತ್ತಿಲ್ಲ, ಬಂದರು. ನನ್ನ ಹತ್ರ ಹುಡ್ಕೊಂಡೆ. ಒಂದು ದಿವಸ ಅಶ್ವಥ್ ಹುಡ್ಕೊಂಡು ನನ್ನನ್ನು ಬಂದಿದ್ದರು, ಆಮೇಲೆ ಮೂಗುರು ಸುಂದರ ಬಂದಿದ್ದು, ಅದು ಯಾಕೆ ಅಂತ ಗೊತ್ತಿಲ್ಲ, ಅದು ಒಂದು ಅಟ್ಯಾಚ್ಮೆಂಟ್ ಅದು.
ಹೌದು,
ಅಲ್ಲಿ ಬಂದಿದ್ದರು. ಅವರನ್ನು ರೂಮಿಗೆ ಕರೆಸಿ ನಾನು ಮಾತಾಡ್ಲಿಕ್ಕೆ ಹೊರಟೆ, ಎಂತ ಏನು ಕತೆ ಅಂತ. ನನಗೆ ಗಾಬರಿ, ಈ ಅಮ್ಮ ಯಾಕೆ ಇಲ್ಲಿಗೆ ಬಂದರು, ಯಾಕೆ ನನ್ನನ್ನು ನೋಡ್ಕೊಂಡು ಬಂದರು ಅಂತೇಳಿ ಮಾತಾಡಿದರೆ ಅವರ ರಂಗರಾಯವರ ಒಂದೊಂದೇ ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡ್ತು. ಸಿಕ್ಕಾಪಟ್ಟೆ ದಾನ ಧರ್ಮ
ದಾನ ಧರ್ಮ.
ಈಗ ತೆಗೆದು ಕೊಟ್ಬಿಡೋದು.
ಚೈನ್ ಆಗಿದೆ, ತುಂಬ ಚ ಬಂಗಾರದ ಚೈನೆಲ್ಲ ಕೊಟ್ಬಿಟ್ಟಿದ್ದಾರೆ. ಒಳ್ಳೆ ಅವಕಾಶ ಇತ್ತು, ಒಳ್ಳೆ ದುಡ್ಡು ಬಂದಿದೆ, ಶ್ರೀಮಂತರವರು ಆಗಿದ್ದರು ಆ ಕಾಲದಲ್ಲಿ. ಹಾಗೆ ಚೈನನ್ನು ತೆಗೆದುಕೊಟ್ಟು ಕೊಟ್ಟು ನೋಡಿಬಿಟ್ಟು ಅವರ ಮಿಸ್ಸಸ್ ಅದರ ನಂತರ ಅವ್ರ ಜೊತೆನೇ ಇರ್ಲಿಕ್ಕೆ ಶುರು ಮಾಡಿದರು. ಇಲ್ಲ ಎಲ್ಲ ದಾನ ಮಾಡಿಬಿಟ್ರೆ ನಮ್ಮ ಗತಿ ಏನು ಅಂತೇಳಿ ಎಲ್ಲೇ ಹೋಗಲಿ ರಂಗರಾಯರು ಅವರ ಲಲಿತಾ ಅವರು ಅವ್ರ ಜೊತೆ ಹೋಗ್ತಾಯಿದ್ರು. ಇದು ಒಂದು ಭಾಗ. ಇನ್ನೊಂದು ಭಾಗ, ಯಾರೇ ಆಗಿರಲಿ ಗುರುಕಿರಣಿಗೆ ಹುಡ್ಕೊಂಡು ಬರ್ತಾರಪ್ಪ, ಅಥವಾ ಕವಿರಾಜನ್ನು ಹುಡ್ಕೊಂಡು ಬರ್ತಾರೆ, ಯಾರೋ ಒಬ್ಬ ಸಂಗೀತ ನಿರ್ದೇಶಕನಿಗೆ ಸಂಬಂಧಪಟ್ಟು ಯಾರೋ ಹುಡ್ಕೊಂಡು ಬರ್ತಾರೆ, ಹುಡ್ಕೊಂಡು ಬರ್ತಾರೆ ನನಗೊಂದು ಅವಕಾಶ ಕೊಡಿ ಅಂತೇಳಿ. ಕೆಲವರು ಯಾವ ಮಟ್ಟಕ್ಕೆ ಕೂಡ ಹೋಗ್ತಾರೆ, ಅವಕಾಶ ಬೇಕಷ್ಟೆ.
ಹೌದು.
ಯಾವ ಮಟ್ಟ ಅಂತ ಹೇಳಿದ್ರಲ್ಲ ಅದು ಇದನ್ನು ಇನ್ವರ್ಟೆಡ್ ಕೊಮ್ಮ ಹೋಗ್ತಾರೆ. ಅಂಥ ಕ್ಯಾರೆಕ್ಟರ್ಗಳು ರಂಗರಾವರ ಹತ್ರ ಬರಲಿಕ್ಕೆ ಶುರುವಾಗಿದೆ ಆಗಿ ಆಗಿತ್ತು.
ಓ
ನನಗೊಂದು ಹಾಡಲಿಕ್ಕೆ ಅವಕಾಶ ಕೊಡಿ, ನನಗೆ ಒಂದು ನಾನು ಹಾಡು ಬರೀತೇನೆ, ಅದನ್ನು ಸಿನಿಮಾಕ್ಕೆ ಸೇರಿಸ್ಕೊಳ್ಳಿ ಅಂತೇಳಿ. ಹಾಗೆ ಬಂದವರನ್ನು ಯಾರನ್ನು ನಿರಾಶೆ ಮಾಡ್ತಾ ಇರಲಿಲ್ಲ. ಮಹಾರಸಿಕ ರಂಗರಾವ್. ಇದು ಆಯಮ್ಮನಿಗೆ ಗೊತ್ತಾಗಿದೆ. ಲಲಿ ಲಲಿತಮ್ಮ ನನ್ನ ಹತ್ರ ಹೇಳ್ತಾ ಇರೋದು ಈ ಕಥೆಯನ್ನು.
ಇನ್ವರ್ಟ್
ಹಾಗೆ ಬರ್ತಾಯಿದ್ರು, ಅವರಿಗಾಗಿ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾಯಿದ್ರು. ಚೈನಲ್ಲ, ಉಂಗುರ ಕೊಡ್ತಾಯಿದ್ರು, ಇದು ಎಲ್ಲ ಎಲ್ಲ ದಾನ ಧರ್ಮ. ಯಾಕೆ ಒಂದು ಅವಕಾಶ ಅವ್ರಿಗೆ ಕೊಟ್ಟರೆ ಆಯ್ತು ಅವಕಾಶ, ಇಲ್ಲದ್ರೆ ಕಳಿಸ್ಬಿಡೋದು. ಇಲ್ಲ, ಅವ್ರ ಜೊತೆಲಿ ಇರ್ತಾಯಿದ್ರು. ಈ ಥರದ ಕ್ಯಾರೆಕ್ಟ್ರು ರಂಗರವಾಗಿದ್ದರು. ಬಹುಶಃ ಇಂಥ ಕ್ಯಾರೆಕ್ಟ್ರು ಕೂಡ ಅವರ ಈ ಫೇಮಿಗೆ, ಅಂದರೆ ಲೆಜೆಂಡರಿ ಆಗಲಿಕ್ಕೆ ಅಡೆತಡೆ ಆಗಿರ್ಬೋದೇನೋ ಗೊತ್ತಿಲ್ಲ. ಇದು
ಒಟ್ಟಿನಲ್ಲಿ ಇನ್ವರ್ಟೆಡ್ ಕಾಮಲ್ಲಿ ಫುಲ್ ಸ್ಟಾಪ್ ಇಟ್ಬಿಡೋಣ ಅಲ್ಲಿಗೆ.
ಹೌದೌದು, ಈ ಈ ಮಟ್ಟ ಅದು ಇನ್ ಇಂಥ ಕ್ಯಾರೆಕ್ಟರ್ ಆಗಿರೋದ್ರಿಂದ ಯಾವಾಗಲೂ ಲಲಿತಾ ಒಟ್ಟಿಗಿದ್ದರು. ಕೊನೆಗಾಲದಲ್ಲಿ ಅವ್ರಿಗೆ ಕ್ಯಾನ್ಸರ್ ಬಂದುಬಿಡ್ತು ರಂಗರಾವ್ರಿಗೆ.
ಓ
ಕ್ಯಾನ್ಸರ್ ಬಂದಾಗ ಟ್ರೀಟ್ಮೆಂಟಿಗೆ ದುಡ್ಡಿಲ್ಲ. ಇದು ಎಲ್ಲೋದ್ರೂ ಬರೋದು ನಮ್ಮ ಟ್ರ್ಯಾಜಿಡಿಗೆ, ಸಿನಿಮಾಕ್ಕೆ ಸಂಬಂಧಪಟ್ಟು. ಯಾಕೆ ಹೀಗೆ ಅಂತೇಳಿ ಅಷ್ಟೆಲ್ಲ ಸಿನಿಮಾಕ್ಕೆಲ್ಲ ಸೂಪರ್ ಹಾಡೆಲ್ಲ ಬರೋದು.
ನಿಜ.
ದಾನ ಧರ್ಮನ ಇಂಥ ಏನು ದಾನ ಧರ್ಮ? ನಿಮ್ಮ ನಿಮ್ಮ ಜೀವನವನ್ನು ಬಿಟ್ಟುಕೊಂಡು ದಾನ ಧರ್ಮ ಯಾಕೆ ಮಾಡ್ತೀರಾ? ಸೊ ದುಡ್ಡಿಲ್ಲ, ಇದ್ದ ಮನೆ ಎರಡು ಮನೆ ಇತ್ತು, ಮಾಡ್ಕೊಂಡಿದ್ದರು, ಎಲ್ಲ ಮಾಡಿದ್ದಾರೆ ಅವರು. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಗ ಹೆಂಡತಿ ಮಕ್ಕಳನ್ನು. ಮನೆ ಕಟ್ಟಿಸಿದ ಅದು ಮಾರು ಮಾರಾಟ ಮಾಡಿದರು ಅವರಿಗೆ ಬೇಕಾಗಿ. ಕ್ಯಾನ್ಸರ್ ಅದರಿಂದಲೇ ಹೊರಟು ಹೋದರು ಅವರು. ಕೊನೆಗೆ ಇವರು ಉಳಿದಿರೋದು ಮಗಳು, ತಾಯಿ ಮಗಳು. ಆ ತಾಯಿಯನ್ನು ಮಗಳು ಯಾವ ರೀತಿ ಆಗಿದ್ದಾರೆ ಅಂದರೆ ಜಯಂತಿ ಅಂತೇಳಿ ನಾನು ಮಗಳನ್ನೇ ತಾಯಿ ಅಂತ ತಿಳ್ಕೊಂಡಿದ್ದೆ, ಕನ್ಫ್ಯೂಸ್ ಮಾಡಿಕೊಂಡು.
ಓ
ಅಷ್ಟು ವಯಸ್ಸಾದಾಗೆ ಕಾಣ್ತಾಯಿದ್ರು ಎಲ್ಲ. ಅಲ್ಲ, ತಲೆ ತಲೆ ಕೂದಲು ವೈಟ್ ಆದವರೆಲ್ಲ ವಯಸ್ಸು ಅಂತೇಳಿ ಹೇಳಲಿಕ್ಕಾಗಲ್ಲ, ತಲೆ ಕೂದಲು ಇಲ್ಲದವರು ಅಂತ
ನಿಜ.
ಇನ್ನು ಯಂಗ್ಸ್ಟರ್
ಬಿಡಿ ಅದು ಹಾಗೆ ಅಂತ ತಿಳ್ಕೊಂಡಿದ್ದೆ. ಹಾಗೆ ನೋಡಿದರೆ ಲಲಿತಮ್ಮನೇ ಬೆಟರ್. ಅಂದರೆ ಇವರ ಆರೈಕೆಯನ್ನು ನೋಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡ್ಬಿಟ್ಟು ಅವರು ಸಫರ್ ಆಗಿದ್ದರು ಜಯಂತಿಯವರು.
ನೀವು ಹೇಳಿ
ಈಗ ಇದು ನಾನು ಹೇಳ್ತಾ ಇರೋದು ಒಂದು ಇಪ್ಪತ್ತು ವರ್ಷದ ಹಿಂದಿನ ಕಥೆನ. ಈಗ ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಕನೆಕ್ಷನ್ನೇ ಇಲ್ಲ.
ಡಾಕ್ಟರ್, ನಾವು ಸುಮಾರು ಸಲ ಮಾತಾಡಿದ್ದೀವಿ ಡಾಕ್ಟರ್, ಒಂದೊಂದು ಹಾಡಿಂದ ಒಂದೊಂದು ಕತೆ ಇರುತ್ತೆ.
ಇರ್ತಂತೆ,
ಸೊ ಒಂದೊಂದು ಹಾಡನ್ನು ಕಂಪೋಸ್ ಮಾಡಿದವ್ರ ಹಿಂದೆನೂ ಎಷ್ಟೋ ಟ್ರಾಜಿಡಿ ಕತೆಗಳಿರುತ್ತೆ.
ಇದು ಕತೆ ಇರುತ್ತೆ.
ಓಕೆ ಡಾಕ್ಟರ್, ಇವಾಗ ಅಲ್ಲಿ ನಾವೊಂದು ಕಾಮ ಹಾಕ್ಬಿಟ್ಟು ಮತ್ತೆ ಸ್ವಲ್ಪ ಮುಂದಕ್ಕೆ ಹೋಗೋಣ.
ಎಸ್, ಹೋಗೋಣ.
ಈ ಸಿನಿಮಾ ರಂಗನಾಯಕಿ ಸಿನಿಮಾ ಸೆಕೆಂಡ್ ಹಾಫಲ್ಲಿ ಒಂಥರ ಡಿಫ್ರೆಂಟಾಗೇ ಇದೆ.
ಹ್ಞೂ, ಹೌದು.
ಆದರೆ ಅದನ್ನು ಹೇಳೋಕ್ಕೂ ಮುಂಚೆ ಆ ಪ್ರಶಸ್ತಿಗಳು ಯಾವ್ಯಾವ ಬಂದಿದೆ ಸಿನಿಮಾಗೆ ಅಂತ.
ಹಾಂ, ಬೆಸ್ಟ್ ಫಿಲ್ಮ್ ಕೊಡಲೇಬೇಕಾದ ಪ್ರಶಸ್ತಿ, ಬೆಸ್ಟ್ ಫಿಲ್ಮ್, ಬೆಸ್ಟ್ ನಾಯಕಿ, ಅತ್ಯುತ್ತಮ ನಾಯಕಿ ಆರತಿಯವರು.
ಬೆಸ್ಟ್ ಫಿಲಮ್ ಆರ್ತಿ ಅವರು, ಅವ್ರು ಯಾರಿಗೂ ಇಲ್ಲ.
ಸಾಧ್ಯನಾ? ಬೇರೆ ಬೇರೆ ಯಾರಿಗೆ ಕೊಡಲಿಕ್ಕೆ ಸಾಧ್ಯನಾ? ಸಾಧ್ಯ ಅಲ್ಲ. ಮತ್ತು ಅತ್ಯುತ್ತಮ ಪೋಷಕ ನಟ ರಾಮಕೃಷ್ಣ. ಎಸ್, ನಾವಾಗ ಬ್ರ್ಯಾಂಡೆಡ್, ಈಗ ಕ್ರೇಜಿ ಸ್ಟಾರ್ ಅದೇನೋ ಹೇಳ್ತೀವಲ್ಲ, ಆಗ ಪ್ಲೇ ಬಾಯ್ ಅಂತ ಅವನು.
ರಾಮಕೃಷ್ಣ ಅವರು ಪ್ಲೇ ಬಾಯ್.
ಮಾನಸ ಸರೋವರ ಆಗಿರಲಿ, ಒಂದೊಂದು ಒಂದಷ್ಟು ಸಿನಿಮಾಗಳಿದೆ ರಾಮಕೃಷ್ಣನ, ಅದು ಪುಟ್ಟಣ್ಣನ ಕ್ರಿಯೇಷನ್ ಅವರಲ್ಲ. ಪ್ಲೇ ಬಾಯ್ ರಾಮಕೃಷ್ಣ ಅವರಿಗೆ ಶ್ರೇಷ್ಠ ಪೋಷಕ ನಟ ಪ್ರಶಸ್ತಿ. ಈ ಮೂರು ಪ್ರಶಸ್ತಿ ಅದಕ್ಕೆ ಬಂದಿದೆ.
ಓಕೆ, ಆದರೆ ಡಾಕ್ಟ್ರೆ ಸೆಕೆಂಡ್ ಹಾಫಲ್ಲಿ ನಮ್ಗೆ ನೋಡೋಕೆ ಸಿಗೋದೇ ಅದೇ ರೀತಿಯೇ.
ಹ್ಞೂ
ರಾಮಕೃಷ್ಣ ಅವರು ತನ್ನ ತಾಯಿ ಅಂತ ಗೊತ್ತಿರೋದಿಲ್ಲ, ಅವ್ರ ಜೊತೆ ಕ್ಲೋಸ್ ಆಗ್ತಾರೆ.
ಹ್ಞೂ
ಮಾಮೂಲಿ ಮಾಮೂಲಿ ಹೀರೋಯಿನ್ ಆಗಿರ್ತಾರೆ, ದೊಡ್ಡ ಹೀರೋಯಿನ್ ಆಗಿರ್ತಾರೆ, ಮಾಲಾ ಅಂತ ಹೆಸರು ಚೇಂಜ್ ಮಾಡ್ಕೊಂಡಿರ್ತಾರೆ ಆರತಿ ಅವರು.
ಎಸ್ ಎಸ್
ರಂಗನಾಯಕಿ ಹೋಗಿ ಮಾಲಾ ಆಗಿರ್ತಾರೆ. ಆಗ ಅವ್ರನ್ನ ಅವ್ರಿಗೆ ಗೊತ್ತಿಲ್ದೇನೆ ಇಷ್ಟಪಡೋಕ್ಕೆ ಶುರು ಮಾಡ್ತಾರೆ. ಆರತಿ ಅವ್ರ ಮನಸ್ಸಲ್ಲಿ ಆ ರೀತಿ ಭಾವನೆ ಇರಲ್ಲ, ಬಟ್ ಇವ್ರ ಮನಸ್ಸಲ್ಲಿರುತ್ತೆ.
ಎಲ್ಲ
ಆ್ಯಂಡ್ ಆ ಕತೆ ನೀವು ಹೇಳಿದ್ರಲ್ಲ, ಇಡಿಪಸ್ ಕಾಂಪ್ಲೆಕ್ಸ್ ಅನ್ನೋದು ಇಲ್ಲಿ ಈ ಕತೆಯಲ್ಲಿ ಈ ಭಾಗದಲ್ಲಿ ಕಾಣುತ್ತೆ.
ಹೌದು,
ಸೊ ಅದಾದಮೇಲೆ ಕೊನೆಗೂ ಅವರು ತನ್ನ ಅಶೋಕ್ ಅವ್ರು ಸಿಗ್ತಾರೆ ಮತ್ತೆ ಆರತಿ ಅವ್ರಿಗೆ. ಮಗನ ನೋಡಬೇಕು, ಒಂದೇ ಒಂದು ಸಲ ತೋರಿಸಿ ದೂರದಿಂದ ನೋಡ್ಕೊಂಡು ಹೋಗ್ತೀನಿ, ಏರ್ಪೋರ್ಟಿಗೆ ಬಾ ಅಲ್ಲಿ ಬರ್ತಾರೆ, ನಾವು ಹೆಂಗೂ ಬಾಂಬೆಗೆ ಹೋಗ್ತಾ ಇದೀವಿ ವಾಪಸ್ಸು, ಏರ್ಪೋರ್ಟ್ಗೂ ಬರೋಕ್ಕಾಗಲ್ಲ, ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ, ಫ್ಲೈಟ್ ಹಿಂಗೆ ಹೋಗುತ್ತೆ.
ಆಗಲ್ಲ ಆಗಲ್ಲ, ಭೇಟಿ ಭೇಟಿ ಆಗಲ್ಲ
ಆದರೆ ಆ ಫ್ಲೈಟ್ ಹೋಗ್ತಿರ್ಬೇಕಾದ್ರೆ ಅವ್ರಿಗಲ್ಲಿ ನಿಜ ಗೊತ್ತಾಗತ್ತೆ ರಾಮಕೃಷ್ಣ ಅವ್ರಿಗೆ, ಆರತಿ ಅವರೇ ನಿಮ್ಮ ತಾಯಿ ಅಂತ.
ಹೇಳ್ತಾರೆ.
ಆಗ ಆ ಪಡೋ ವ್ಯಥೆ ಇದೆಯಲ್ಲ, ಅವ್ರು ವಾಪಸ್ ಅವ್ರು ಬಂದಾಗ ಮನೆಗೆ ಆರತಿಯವರು ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತೊಗೊಂಡು ಮಲಗಿರ್ತಾರೆ.
ಎಸ್ ಎಸ್ ಸಿನಿಮಾ ಮುಗ್ದ ಮೇಲೆ ನನಗೆ ಕಾಡಿದ ಒಂದು ವೈಯಕ್ತಿಕ ಪ್ರಶ್ನೆ ಏನಂದರೆ, ಅಕಸ್ಮಾತ್ ಅದು ಟ್ರ್ಯಾಜಿಡಿ ಅಂದಲ್ಲದೇ ಇರ್ತಿದ್ರೆ, ಅಂದರೆ ಆರತಿ ಪಾ ಇದು ಟ್ಯಾಬ್ಲೆಟ್ ತೊಗೊಂಡು ಸಾಯದೇ ಇರ್ತಿದ್ರೆ ಆ ಪಾತ್ರನ ಹೇಗೆ ತೊಗೊಂಡು ಹೋಗ್ಬೋದಿತ್ತು ಅಂತ
ಕಲ್ಪನೆಗೂ ಮೀರಿದ್ದು, ಕಲ್ಪನೆ ಮಾಡೋಕ್ಕೆ ಕಷ್ಟ
ಅಲ್ವಾ? ಪುಟ್ಟಣ್ಣನಿಗೆ ಪುಟ್ಟಣ್ಣನಿಗೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ, ಓ ಟ್ಯಾಬ್ಲೆಟ್ ನುಂಗ್ಬಿಡು ಎಲ್ಲ ಮುಗೀತು ಅಂತ.
ನಿಜ. ಆದರೆ ನನಗೆ ತುಂಬ ಇಷ್ಟ ಆಗಿದ್ದು ಡಾಕ್ಟ್ರೆ, ಆ ಪೇಂಟಿಂಗು ಅಳಿಸೋಗುತ್ತಲ್ಲ ಆ ಸೀನ್, ಆರತಿಯವರ ಮುಖ ಇರುತ್ತೆ painting, ನೀರು ಬಿದ್ದು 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 ಬಿದ್ದು.
ಅದ್ಭುತ. S S S S ಅದ ಅಂತ ಅಂಥ ಸೀನ ನಕ್ಸ್ ಸೀಕ್ವೆನ್ಸನ್ನು ಪುಟ್ಟಣ್ಣ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಬಣ್ಣ ಮಾಸಿದ ಬದುಕದು ನನಗೆ ಅದು ಆ್ಯಕ್ಚುಲಿ ನನ್ನ ಒಂದು ಅಂಕಣದ ಹೆಸರು ಬಣ್ಣ ಮಾಸಿದ ಬದುಕು. ಅದನ್ನು ನೋಡಿದ ಮೇಲೆ ನನಗೆ ಆ ಟೈಟ್ಲ್ ಇದು ಒಳ್ಳೆದಿದ್ದು ಮತ್ತು ಅದನ್ನು ಅಂಕಣವಾಗಿ ಪರಿವರ್ತಿಸಿದ್ದು.
ಕರೆಕ್ಟಾಗಿ ಸೂಟ್ ಆಗುತ್ತೆ.
ಹೌದೌದು, ಬಣ್ಣ ಮಾಸಿದ ಬದುಕು. ಹೋಗಿ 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 ಏನು ಉಳಿಯಲ್ಲ, ಅವಳು ಹೋದ್ಲು, ಹೊರಟೋಗ್ಬಿಟ್ಲು ಅಂಥೇಳಿ ಅವಳು ಒಂದು ಲೆಗೆಸಿಯೇ ಹೊರಟೋಗ್ಬಿಡ್ತು ಅಂತ.
ನಿಜ.
ಆ ಅರ್ಥದಲ್ಲಿ ಅದು ಬಣ್ಣ ಮಾಸಿದ ಬದುಕು.
ಸೊ ಒಂದು ಒಂದು ಒಳ್ಳೆ ಸ್ಟೋರಿ, ಒಂದು ಮ್ಯಾಗ್ನಮ್ ಓಪನ್ ಸ್ಟೋರಿ ಅಂತ ನಾನು ಹೇಳ್ತೀನಿ.
ಎಸ್ ಎಸ್ ಎಸ್
ಆ ರೀತಿ ಸ್ಟೋರಿ ಮತ್ತೆ ಬಂದೇ ಇಲ್ಲ ನಮ್ಮ ಕನ್ನಡ ಚಿತ್ರರಂಗದಲ್ಲಿ.
ಇಲ್ಲ, ಬ ಇದರಲ್ಲಿ ರಿಸ್ಕ್ ತೊಗೊಳ್ಳಿಕ್ಕೆ ಯಾರೂ ರೆಡಿ ಇಲ್ಲ. ಅದನ್ನು ಹೇಳಿದ ರೀತಿ ಕೂಡ ಅಷ್ಟೇ, ಪುಟ್ಟಣ್ಣ ಅಷ್ಟು ಸೂಕ್ಷ್ಮವಾಗಿ ಹೇಳಿದ್ದಾರೆ. ನಮಗೆ ಎಲ್ಲಿ ತಟ್ಟಬೇಕು ಅಲ್ಲಿ ತಟ್ತಾ ಇರ್ತದೆ, ಮನಸ್ಸಿಗಾಗಲಿ ಹೃದಯಕ್ಕಾಗಲಿ ತಟ್ತಾ ಇರ್ತದೆ, ತಟ್ ತಟ್ಕೊಂಡೇ ಹೋಗ್ತಾರೆ ಪುಟ್ಟಣ್ಣ. ನಾವು ಅದರಲ್ಲಿ ಇನ್ವಾಲ್ವ್ ಆಗಿಬಿಡ್ತೀವಿ.
ನಿಜ
ಕೆಲವು ಕೆಲವೊಮ್ಮೆ ಕೆಲವು ಪಾತ್ರಗಳಾಗಿತ್ತು ಪ್ರೇಕ್ಷಕ.
ನಿಜ.
ಅದಕ್ಕಾಗಿ ಆ ಸಿನಿಮಾ ಎಲ್ರಿಗೂ ಇಷ್ಟ ಆಗಿರೋದು.
ರಂಗನಾಯಕಿ ಸಿನಿಮಾ ಎಷ್ಟೊಂದು ವ್ಯಾಲ್ಯೂಸ್ನ ಕಲಿಸ್ಕೊಡುತ್ತೆ ನಮಗೆ ಅಂತ ಹೇಳ್ತಾ ಡಾಕ್ಟರ್ ಬಹಳಷ್ಟು ವಿಷಯಗಳು ತಿಳಿಸ್ಕೊಟ್ವಿ, ಈ ಸಿನಿಮಾ ಬಗ್ಗೆ ಮಾತಾಡಿದ್ವಿ, ಎಷ್ಟೋ ಗೊತ್ತಿಲ್ಲದಿರೋ ವಿಷಯ ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟ್ರೆ, ಧನ್ಯವಾದಗಳು.
Yes yes yes, thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆ ರಂಗನಾಯಕಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.